ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಬೆಳಗಾವಿ ನಗರಕ್ಕೆ ಬರ್ತಾ ಇರೋದು ನಮ್ಮೆಲ್ಲರಿಗೂ ಖುಷಿ ತರುವಂಥ ಸಂಗತಿ ಮತ್ತು ಬೆಳಗಾವಿ ಜನತೆಗೂ ಇದು ಖುಷಿ ತರ್ತಾ ಇದೆ. ಮತ್ತು ಮೋದಿಯವರು ಪ್ರಧಾನಮಂತ್ರಿ ಆಗಬೇಕಂತ ಹೇಳಿ ಇವತ್ತು ಇಡೀ ದೇಶದ ಜನರ ಕೂಗಿದೆ, ಬೆಳಗಾವಿ ಜನರ ಕೂಗಿದೆ, ಅವರು ಮತ್ತೊಂದು ಸಲ ಪ್ರಧಾನಮಂತ್ರಿ ಆಗಬೇಕಂತ ಹೇಳಿ. ಅದಕ್ಕಾಗಿ ಅವರು ಬಂದು ಇಲ್ಲಿ ಚುನಾವಣಾ ಪ್ರಚಾರದಲ್ಲಿ ಭಾಗಿಯಾಗ್ತಾರೆ ಮತ್ತು ಬೃಹತ್ವಾದಂಥ ಒಂದು ಸಮಾವೇಶ ಇಲ್ಲಿ ನಡೀತದೆ. ಅದಕ್ಕಾಗಿ ನಾನು ಬೆಳಗಾವಿ ಜನರಲ್ಲಿ ವಿನಂತಿ ಮಾಡ್ತೇನೆ, ಮತದಾರರಲ್ಲಿ ವಿನಂತಿ ಮಾಡ್ತೀನಿ, 28ನೇ ತಾರೀಕಿಗೆ ಬೆಳಿಗ್ಗೆ 9 ಗಂಟೆಗೆ ಈ ಒಂದು ಬಹಿರಂಗ ಸಮಾವೇಶ ನಡೀತದೆ. ಆ ಸಂದರ್ಭದಲ್ಲಿ ತಾವು ಬೆಳಿಗ್ಗೆ 9 ಗಂಟೆಗೆ ಆ ಕಾರ್ಯಕ್ರಮ ಬಂದು ನರೇಂದ್ರ ಮೋದಿಯವರ ಈ ಪ್ರಚಾರ ಸಭೆ ಯಶಸ್ವಿಗೊಳಿಸಬೇಕು ಮತ್ತು ನರೇಂದ್ರ ಮೋದಿಯವರಿಗೆ ಒಂದು ಹೆಚ್ಚಿನ ಶಕ್ತಿ ಕೊಡಬೇಕನ್ನುವಂಥದ್ದು ಮತ್ತು ಬಿಜೆಪಿಗೆ ಒಂದು ಶಕ್ತಿ ಕೊಡಬೇಕು, ಬಿಜೆಪಿಗೆ ಆಶೀರ್ವಾದ ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತಾಯಿದೆ. ದಯವಿಟ್ಟು ಸಹಸ್ರಾರು ಸಂಖ್ಯೆಯಲ್ಲಿ ಬನ್ನಿ, ಆ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತೇಳಿ ನಾನು ವಿನಂತಿ ಮಾಡ್ತಾ ಇದ್ದೇನೆ.
ಎಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿರಿ ಸರ್?
ಬೆಳಗಾವಿ ನಗರದಲ್ಲಿರ್ತಕ್ಕಂಥ ಯಡಿಯೂರಪ್ಪರ ಮಾರ್ಗ, ಅದರ ಪಕ್ಕದಲ್ಲಿರುವಂಥ ಮಾಲಿನಿ ಸಿಟಿ ಮೈದಾನ ಏನಿದೆಲ್ಲ, ಅಲ್ಲಿ ಹಿಂದೆ ಹಲವಾರು ಕಾರ್ಯಕ್ರಮ ಆಗಿದ್ದಾವೆ.
ಮಾನ್ಯ
ಅಲ್ಲೇ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ದಯವಿಟ್ಟು ಆ ಮಾಲಿನಿ ಸಿಟಿ ಮೈದಾನಕ್ಕೆ ದಯವಿಟ್ಟು ಬರಬೇಕು, ಆ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ವಿನಂತಿ ಮಾಡ್ತೇನೆ.
ಎಷ್ಟು ಜನ ಸೇರ್ಬೋದು ಮತ್ತು ಅವತ್ತು ಯಾರೆಲ್ಲ ಲೀಡರ್ಸ್ಗಳು ಬರ್ಬೋದು?
ಸಹಸ್ರಾರು ಸಂಖ್ಯೆಯಲ್ಲಿ ಜನ ಬರಬೇಕಂತ ವಿನಂತಿ ಮಾಡ್ತೀವಿ. ಮತ್ತು ನಮ್ಮ ರಾಜ್ಯದ ನಾಯಕರು ಹೆಚ್ಚು ಕಮ್ಮಿ ಎಲ್ಲರೂ ಬರ್ತಾರೆ. ಯಡಿಯೂರಪ್ಪನವರು ಇರ್ಬೋದು ಮತ್ತು ಇನ್ನಿತರ ಎಲ್ಲ ನಾಯಕರು ಬರ್ತಾರೆ. ನಮ್ಮ ರಾಜ್ಯದ ಅಧ್ಯಕ್ಷರು ಬರ್ತಾರೆ, ವಿಜೇಂದ್ರ ಅವರು, ಮತ್ತು ಇನ್ನೂ ಹಲವಾರು ನಾಯಕರು ಬರ್ತಾ ಇದ್ದಾರೆ. ಮತ್ತು ನಮ್ಮ ಜಿಲ್ಲೆಯ ಶಾಸಕರು, ಮಾಜಿ ಶಾಸಕರು, ಜಿಲ್ಲೆಯ ಇನ್ನಿತರ ಎಲ್ಲ ಹಿರಿಯ ಬಂಧುಗಳು ಸಹಿತ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ.
ಸರ್, ಈ ಮೋದಿ ಅವರ ಆಗಮನ ಎಷ್ಟೊಂದು ನಿಮ್ಗೆ ಪ್ಲಸ್ ಆಗಲಿದೆ?
ಡೆಫಿನೆಟ್ಲಿ ಇವತ್ತು ನರೇಂದ್ರ ಮೋದಿಯವರ ಹೆಸರು ಕೇಳಿದರೆ ನರೇಂದ್ರ ಮೋದಿಯವರು ಇನ್ನೊಂದು ಸಲ ಪ್ರಧಾನಮಂತ್ರಿ ಆಗಬೇಕನ್ನುವಂಥದ್ದನ್ನು ಇವತ್ತು ಎಲ್ಲ ಜನ ಬಯಸಿದಾಗ ಅವರೇ ಸ್ವತಃ ವೈಯಕ್ತಿಕವಾಗಿ ಇಲ್ಲಿ ಒಂದು ಕಾರ್ಯಕ್ರಮ ಬರ್ತಾರೆ, ಬೆಳಗಾವಿ ನಗರಕ್ಕೆ ವಿಸಿಟ್ ಕೊಡ್ತಾರಂದರೆ ಬಹುಶಃ ಜನರಲ್ಲಿ ಒಂದು ಹೆಚ್ಚಿನ ರೀತಿಯಂಥ ಹುರುಪು, ಉತ್ಸುಕತೆ ಬರ್ತದೆ. ಅದಕ್ಕಾಗಿ ಭಾಳ ಖುಷಿಯಿಂದ ಜನ ಇದನ್ನು ಸ್ವಾಗತ ಮಾಡ್ತಾರೆ.
ಸರ್, ಈಗ ನಿನ್ನೆ ಪ್ರಚಾರದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಒಂದು ಮಾತು ಹೇಳಿದ್ದಾರೆ, 9 ತಿಂಗಳಿಂದ ಶೆಟ್ಟರ್ ಅವರು ಅಳ್ಕೊಂತ ನಮ್ಮ ಮನೆಗೆ
ಹತ್ಕೊಂತ ಬಂದಿದ್ದು ಅಂತ ಸರ್, ಏನ್ ಸರ್?
ನೋಡಿ, ನಾನು ಕೇಳ್ತೀನಿ, ನಾನು ಕಾಂಗ್ರೆಸ್ ಪಾರ್ಟಿ ರಾಜೀನಾಮೆ ಕೊಟ್ಟು ಬಂದ ಮೇಲೆ ಈ ಎಲ್ಲ ವಿಚಾರ ಹೇಳಬೇಕಾಗಿತ್ತಲ್ಲ, ಯಾಕೆ ಹೇಳಿಲ್ಲ? ನನಗೆ ಏನಾಗಿದೆ, ಈ ಚುನಾವಣಾ ಪ್ರಚಾರದಲ್ಲಿ ಎಷ್ಟು ಕೀಳು ಮಟ್ಟಕ್ಕೆ ಅಪಪ್ರಚಾರ ಮಾಡಿ ನಡೀತದೆ, ಬಹುಶಃ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ನೋಡ್ತಾ ಇದ್ದೆ. ಅದಕ್ಕೆ ಇಂಥ ಕೀಳು ಮಟ್ಟದ ಅಪಪ್ರಚಾರಕ್ಕೆ ನಾನು ರಿಯಾಕ್ಟ್ ಕೊಡೋದಿಲ್ಲ. ಅವತ್ತು ಏನಾಗೈತಿ ಏನನ್ನೋದು ಎಲ್ಲರಿಗೂ ಗೊತ್ತಿದೆ.
ಅಲ್ಲ ಸರ್, ಒಬ್ಬರು ಮಾಜಿ ಸಿಎಂ ಅವರ ಇವ್ರಿಗೆ ಗಂಡ ಹೆಂಡತಿ ಅಳ್ಕೊಂತ ನಮ್ಮ ಕಡೆ
ನಿಮ್ಮನ್ನು ಪ್ರಚೋದನೆ ಮಾಡೋ ಪ್ರಯತ್ನ ಮಾಡ್ತಾರೆ.
ಇಲ್ಲ, ಅದಕ್ಕೆ ರೀ ಅಷ್ಟು ಕೀಳು ಮಟ್ಟದ ಪ್ರಚಾರಕ್ಕೆ ಹೊಂಟಿದ್ದಾರೆ ಅಂತಂದರೆ ಅವರು ಇವತ್ತು ಹತಾಶರಾಗಿದ್ದಾರೆ.
ಬಂದಿದ್ರು ಅನ್ನುವಂಥದ್ದು ಎಲ್ಲಿಗೆ ಬಂತು ಸರ್?
ಈಗ ಜಗದೀಶ್ ಶೆಟ್ಟರ್ ವಿಚಾರವಾಗಿ ಏನೂ ಮಾತಾಡಲಿಕ್ಕೆ ಇಶ್ಯೂ ಇಲ್ಲ.
ಬಿಜೆಪಿ ಬಗ್ಗೆ ಮಾತಾಡಲಿಕ್ಕೆ ಏನೂ ವಿಷಯ ಇಲ್ಲ ಮತ್ತು ನರೇಂದ್ರ ಮೋದಿಯವ್ರ ಬಗ್ಗೆ ಮಾತಾಡಲಿಕ್ಕೆ ಯಾವುದೇ ವಿಚಾರಗಳಿಲ್ಲ. ಇದು ಲೋಕಸಭಾ ಚುನಾವಣೆ, ಇದೇನೋ ಯಾವುದೋ ZP election, assembly election ತಿಳ್ಕೊಂಡವ್ರು ನನಗೆ ಅರ್ಥ ಆಗ್ತಾ ಇಲ್ಲ. ಅದಕ್ಕಾಗಿ ಇಂಥ ಕೀಳು ಮಟ್ಟದ ಭಾಷೆ, ಕೀಳು ಮಟ್ಟದ ಅಪಪ್ರಚಾರಕ್ಕೆ, ಆ ಕೀಳು ಮಟ್ಟಕ್ಕೆ ನಾವು ಹೋಗ್ಲಿಕ್ಕೆ ತಯಾರಿಲ್ಲ. ಅವತ್ತು ನಾನು ಅಲ್ಲಿ ಹೋಗಿದ್ರಿಂದ ಅವತ್ತೇನು ಕಾಂಗ್ರೆಸ್ಸಿಗೆ ಲಾಭ ಆಗಿದೆ ಅವ್ರಿಗೆ ಗೊತ್ತಿದೆ. ಅವರು ದೊಡ್ಡ ನಾಯಕರೇ ಹೇಳಿದಾರ, ಬೇರೆ ಬೇರೆ ಸಭೆಗಳಲ್ಲಿ ಹೇಳಿದಾರೆ, ಜಗದೀಶ್ ಶೆಟ್ಟರ್ ಒಂದು ಬಂದಿದ್ದು ಶಕ್ತಿಗೆ ಆಗಿದೆ ಅಂತೇಳಿ. ಮತ್ತು ಅವರೇ ನಿಂತು ಕರ್ಕೊಂಡ್ಬಂದು ಸ್ವಾಗತ ಮಾಡಿ ನಮ್ಮನ್ನು ಕರ್ಕೊಂಡ್ರು. ಈಗ ಇಂಥವೆಲ್ಲ ಈ ಹಸಿ ಸುಳ್ಳು ಹೇಳುವಂಥದ್ದು ನಿಲ್ಲಿಸ್ಬೇಕಂತ ಆಯ್ತು.
ಅಲ್ಲ, ಜಗದೀಶ್ ಶೆಟ್ಟರ್ ಅವರು ಒಬ್ರು ಸಜ್ಜನ ರಾಜಕಾರಣಿ ಅಂತ ಹೇಳ್ಕೊಂಡ್ ಬರ್ತಾ ಇದ್ದಾರೆ. ಆದ್ರೆ ಈ ಒಂದು ಚುನಾವಣೆಯಲ್ಲಿ ಬಹಳ ವೈಯಕ್ತಿಕವಾಗಿ ನಿಮ್ಮನ್ನು ಟೀಕೆ ಮಾಡಕತ್ತಾರೆ.
ಅದೇ ಸೋಲಿನ ಹತಾಶೆಯಿಂದ ಇದೆಲ್ಲ ಅವ್ರಿಗೆ ಗೊತ್ತಾಗಿದೆ, ಇಲ್ಲಿ ನಾ ಗೆಲ್ಲುವುದಿಲ್ಲ, ಜನರ ಬೆಂಬಲ ಬಿಜೆಪಿಗೆ ನರೇಂದ್ರ ಮೋದಿ ಜಗದೀಶ್ ಶೆಟ್ಟರ್ ಸಿಗ್ತಾ ಇದೆ. ಸೋಲಿನ ಹತಾಶೆಯಿಂದ ಈ ರೀತಿ ಹೇಳಿಕೆಗಳು, ಅಪಪ್ರಚಾರ, ಹಸಿ ಸುಳ್ಳು ಹೇಳುವಂಥದ್ದು ಸ್ಟಾರ್ಟ್ ಆಗಿದೆ. ಅದಕ್ಕೆ ನಾ ಭಾಳ ಅದಕ್ಕೆ ರಿಯಾಕ್ಟ್ ಮಾಡೋದಿಲ್ಲ. ಕೊನೆಗೆ ಇದಕ್ಕೆಲ್ಲ ಉತ್ತರ ಯಾರು ಕೊಡ್ತಾರೆ? ಮೇ 7ನೇ ತಾರೀಕು ಜನ, ಬೆಳಗಾವಿ ಜನ ಉತ್ತರ ಕೊಡ್ತಾರೆ.
Thank you.